Madeva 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 Madeva.
Hi ಎಲ್ಲರಿಗೂ ನಮಸ್ಕಾರ. Welcome back to Hasanmukhi Vlogs. So ಇವತ್ತಿನ ಈ ವ್ಲಾಗ್ನಲ್ಲಿ ಮೈಸೂರು ಜಿಲ್ಲೆಯ ಬೋಗಾದಿ ಗದ್ದಿಗೆ ರಸ್ತೆಯಲ್ಲಿರುವಂತಹ ಐತಿಹಾಸಿಕ ಹಿನ್ನೆಲೆ ಇರು ಹಿನ್ನೆಲೆ ಇರುವಂತಹ ಹೊಯ್ಸಳರ ಕಾಲದ ಶ್ರೀ ಮಹಾಲಿಂಗೇಶ್ವರ ಮಹಾದೇವಿ ಮಹಾಗಣಪತಿ ಸ್ವಾಮಿಯ ದಿವ್ಯ ಸನ್ನಿಧಾನದ ಪರಿಚಯವನ್ನು ಈ ವ್ಲಾಗ್ನಲ್ಲಿ ಮಾಡಿಕೊಡ್ತಾ ಇದ್ದೀನಿ. ಸೊ ಈ ದೇವಸ್ಥಾನವನ್ನು ಪ್ರವೇಶ ಮಾಡ್ತಿದ್ದ ಹಾಗೆ ನನಗೆ ಬಹಳ ಇಂಪಾರ್ಟೆಂಟಾಗಿ ಬೆಂಚ್ ಮೇಲೆ ಬರೆದಂಥ ಲೈನ್ಸ್ಗಳು, ಹಣೆ ನಮ್ಮದಾದರೂ ಹಣೆ ಹಣೆ ಬರಹ ನಮ್ಮದಲ್ಲ ಅಂತ, ಆಮೇಲೆ ಸೋತವನಿಗೆ ಅನುಭವವೇ ಬಹುಮಾನ ಅಂತ. ನಿಜ ಅನ್ನಿಸ್ತು, ಸೋತವನಿಗೆ ಅನುಭವವೇ ಬಹುಮಾನ. ಯಾಕಂದರೆ ಆ ಸೋಲಿನ ಒಂದು ಪ್ರಾಸೆಸಿಂಗಲ್ಲಿ ಏನು ನಮ್ಗೆ ಅನುಭವ ಆಗಿದೆ ಅದೇ ನಮ್ಮ ಗೆಲುವಿಗೆ ಬಹುಮಾನ ಆಗಿ ಪರಿಣಮಿಸುತ್ತೆ ಅಂತ. ಈ ಒಂದು ದೇವಸ್ಥಾನ ಪ್ರವೇಶ ಮಾಡೋಕ್ಕೆ ಮುಂಚೆ ಕೈಕಾಲು ತೊಳ್ಕೊಂಬರೋಣ ಅಂತ ಹೇಳಿಬಿಟ್ಟು ನಮ್ಮ ತಂದೆ ಫಸ್ಟು ಅಲ್ಲಿ ಎಂಟ್ರೆನ್ಸಲ್ಲೇ ಕೈಕಾಲು ತೊಳಿಲಿಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಸೊ ಅಲ್ಲಿಗೆ ಹೋಗಿ ಇವಾಗ ಕೈಕಾಲು ತೊಳ್ಕೊಂಬರೋಣ ಅಂತ ಹೋಗ್ತಾ ಇದ್ದಾರೆ. ಸೊ ಈ ಒಂದು ದೇವಸ್ಥಾನ ಇರುವಂಥದ್ದು ಮೈಸೂರಿನ ಬೋಗಾದಿ ಗದ್ದಿಗೆ ರಸ್ತೆಯಲ್ಲಿರುವಂತಹ ಕೆ ಹೆಮ್ಮನಹಳ್ಳಿ ಗ್ರಾಮದಲ್ಲಿ. ಸೊ ಇದು ಬೋಗಾದಿಯಿಂದ ಐದು ಕಿಲೋಮೀಟರ್ ಆಗುತ್ತೆ. ಸೊ ನೀವು ಬೋಗಾದಿಯಿಂದ ಬರಬೇಕಾದ್ರೆ ಫಸ್ಟು ಮರಟಿಕ್ಯಾತ್ನಳ್ಳಿ ಅಲ್ಲ ದಾಸನಕೊಪ್ಪಲು, ಅದಾದಮೇಲೆ ಮರಟಿಕ್ಯಾತ್ನಳ್ಳಿ, ಅದಾದಮೇಲೆ ಗಣಗರಹುಂಡಿ, ಆಮೇಲೆ ಕೆ ಹೆಮ್ಮನಹಳ್ಳಿ ಸಿಗತ್ತೆ. ಸೊ ಇದು ಗರ್ಭಗುಡಿಯ ಪ್ರವೇಶ ಮಾಡ್ತಾ ಇದ್ದಾರೆ ಈಗ. ಇದು ಪ್ರವೇಶ ದ್ವಾರ ಗರ್ಭಗುಡಿಗೆ. ಸೊ ನಮ್ಮ ತಂದೆ ಹೇಳ್ತಾ ಇದ್ದಾರೆ ಹುಷಾರಾಗಿ ಬಾ, ತಲೆಗೆ ಏಟಾಗತ್ತೆ ಅಂತ. ಸೊ ಹೊಯ್ಸಳರ ಕಾಲದ ಬಹಳ ಪ್ರಾಚೀನ ದೇವಸ್ಥಾನ. ಶಿವನ ಮಹಾಲಿಂಗೇಶ್ವರ ಸ್ವಾಮಿಯ ಗರ್ಭಗುಡಿ ಏನಿದೆ ಅದರ ಎಡಭಾಗದಲ್ಲಿ ಮಹಾದೇವಿ ಅಮ್ಮನವರ ದಿವ್ಯ ಸನ್ನಿಧಾನ ಕೂಡ ಇದೆ ಇಲ್ಲೇ. ಸೊ ದ್ವಿಭುಜ ಮಹಾದೇವಿ ಅಮ್ಮನವರ ದಿವ್ಯ ಸನ್ನಿಧಾನ. ಸೊ ಬಹಳ ಪ್ರಾಚೀನ ದೇವಸ್ಥಾನ. ಲಿಂಗದಲ್ಲೇ ಶಿವನ ಮುಖವನ್ನು ಕೆತ್ತಲಾಗಿದೆ.
ಇಷ್ಟಕಾಮ ಸಿದ್ಧಿರಸ್ತು. ಸಕಲ ಧೃತ ನಿವಾರಯತೋ ತದರ್ಥಂ ಮಧ್ಯಸ್ವ ಮಹಾಲಿಂಗೇಶ್ವರಸನ್ನಿಧೌ. ಓಂ ಮಧುವ್ಯಪೂರ್ಣಪಾತ್ರೇಣ ದದಾತಿ ಏತಾಪಿ
ಶಿವನ ಗರ್ಭಗುಡಿ ಏನಿದೆ, ಮಹಾಲಿಂಗೇಶ್ವರ ಸ್ವಾಮಿಯ ಗರ್ಭ ಗರ್ಭಗುಡಿಯ ಬಲಭಾಗದಲ್ಲಿ ಶ್ರೀ ಮಹಾಗಣಪತಿ ಸ್ವಾಮಿ, ತಾವೀಗೇನು ನೋಡ್ತಾ ಇದ್ದೀರಿ ಮಹಾಗಣಪತಿ ಸ್ವಾಮಿಯ ದಿವ್ಯ ಸನ್ನಿಧಾನ. ತದನಂತರದಲ್ಲಿ ಮಹಾ ಶ್ರೀ ಕಾಲಭೈರೇಶ್ವರ ಸ್ವಾಮಿಯ ಸನ್ನಿಧಾನ. ಸೊ ಬಹಳ ಅದ್ಭುತವಾಗಿದೆ ದೇವಸ್ಥಾನ. ಹೊಯ್ಸಳರ ಕಾಲದ ಪ್ರಾಚೀನ ದೇವಸ್ಥಾನ, ನಮ್ಮ ಮೈಸೂರು ಜಿಲ್ಲೆಯ ಹೆಮ್ಮೆ. ಸೊ ನಾವು ಈ ದೇವಸ್ಥಾನ ಬಂದು ಪರಿಚಯ ಆಗಿದ್ದು ನನಗೆ ಎರಡು ಸಾವಿರದ ಏಳು ಎಂಟರ ಇಸ್ವಿಯಲ್ಲಿ ಶಾಲೆಯ ಶೈಕ್ಷಣಿಕ ಪ್ರವಾಸಕ್ಕೆ ಈ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದರು. ಸೊ ಅಂದಿನಿಂದ ಈ ದೇವಸ್ಥಾನದ ಪರಿಚಯ. ಸೊ ಅದಾದ ನಂತರ ಎರಡು ಬಾರಿ ಬಂದಿದ್ವಿ. ಸೊ ಇದು ನಮ್ಮ ನಾಲ್ಕನೇ ಭೇಟಿ. ಸುತ್ತ ನಂಗೆ ಬಹಳ ಇಷ್ಟ ಈ ದೇವಸ್ಥಾನಕ್ಕೆ ಬರೋದು ಅಂದರೆ, ಯಾಕಂದರೆ ಸುತ್ತ ಹಳ್ಳಿ ವಾತಾವರಣ, ಸುತ್ತ ಮರ ಗಿಡ, ಹೊಲ ಗದ್ದೆ, ಗೋಶಾಲೆ ಕೂಡ ಇದೆ, ಗೋವುಗಳು. ಆ ಒಂದು ಮನಸ್ಸಿಗೆ ನಿರಾಳ ನೆಮ್ಮದಿಯ ಶಾಂತಿಯ ಒಂದು ಅನುಭವ ಆಗುತ್ತೆ, ಬಹಳ ಖುಷಿ ಅನಿಸುತ್ತೆ. ಈ ಒಂದು ದೇವಸ್ಥಾನದಲ್ಲಿ ಪ್ರತಿ ಶಿವರಾತ್ರಿ ದಿನ ತುಂಬ ವಿಜೃಂಭಣೆಯಿಂದ ಜಾತ್ರೆ ಮಾಡಲಾಗತ್ತೆ. ಮತ್ತು ಪ್ರ ಇಡೀ ರಾತ್ರಿ ಏನು ಜಾಗರಣೆ ಇರ್ತೀವಿ ಶಿವರಾತ್ರಿ ದಿನ, ಸೊ ಯಕ್ಷಗಾನ ಎಲ್ಲ ಪ್ರದರ್ಶನ ಮಾಡ್ತಾರೆ. ಯಕ್ಷಗಾನ ಅಂತೂ ಯಕ್ಷಗಾನ ಮತ್ತು ನಾ ಇದೆಲ್ಲ ಏನು ದೇವರ ದೇವರಿಗೆ ಸಂಬಂಧಪಟ್ಟಂಥ ಪೌರಾಣಿಕ ನಾಟಕಗಳು ಇವೆಲ್ಲನೂ ಮಾಡ್ತಾರೆ. ಅದಕ್ಕೆ ಬಹಳ ತಯಾರಿ ಎಲ್ಲ ಮಾಡ್ಕೋತಾರೆ ಮೊದಲಿಂದನೇ, ಶಿವರಾತ್ರಿಗೆ ಅಂತಲೇ ಬಹಳ ತಯಾರಿ ಮಾಡಿ ಬಹಳ ಪ್ರಾಕ್ಟೀಸ್ ಮಾಡಿ ಅದನ್ನು ಪರ್ಫಾರ್ಮ್ ಮಾಡ್ತಾರೆ. ತುಂಬ ಅದ್ಭುತವಾಗಿದೆ, ಬಹಳ ವಿಜೃಂಭಣೆಯಿಂದ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ ಶಿವರಾತ್ರಿ ಇಲ್ಲಿ, ಮಹಾಶಿವರಾತ್ರಿ. ಸೊ ಈ ಒಂದು ದೇವಸ್ಥಾನ ಇರುವಂಥದ್ದು ಮೈಸೂರಿನ ಬೋಗಾದಿ ಗದ್ದಿಗೆ ರಸ್ತೆಯಲ್ಲಿನ ಕೆ ಹೆಮ್ಮನಹಳ್ಳಿ ಗ್ರಾಮದಲ್ಲಿ. ಬೋಗಾದಿಯಿಂದ ಐದು ಕಿಲೋಮೀಟರ್ ದೂರ, ಬೋಗಾದಿಯಿಂದ ಫೈವ್ ಕಿಲೋಮೀಟರ್ಸ್ ಆಗುತ್ತೆ. ಫಸ್ಟು ಬೋಗಾದಿಯ ತಕ್ಷಣ ದಾಸನಕೊಪ್ಪಲು, ಮರಟಿಕ್ಯಾತ್ನಹಳ್ಳಿ, ಅದಾದ ತಕ್ಷಣ ಗಣಗರಹುಂಡಿ, ಆಮೇಲೆ ಕೆ ಹೆಮ್ಮನಹಳ್ಳಿ. ಅಲ್ಲಿ ಕೆ ಹೆಮ್ಮನಹಳ್ಳಿ ಬರ್ತಿದ್ದಂಗೆ ನಿಮಗೆ ರೈಟ್ ಸೈಡ್ಗೆ ಕೆ ಹೆಮ್ಮನಹಳ್ಳಿ ಮಹಾಲಿಂಗೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ ದಾರಿ ಅಂತ ಬೋರ್ಡ್ ಕಾಣಿಸುತ್ತೆ. ಸೊ ಇದರ ಐತಿಹಾಸಿಕ ಹಿನ್ನೆಲೆ ನೋಡೋದಾದರೆ, ಹೊಯ್ಸಳ ರಾಜ ಇಮ್ಮಡಿ ವೀರಬಲ್ಲಾಳ ಎರಡನೇ ಪಟ್ಟದರಸಿ ಬಮ್ಮಲ ಮಹಾದೇವಿಯ ತಂದೆ ಲಕ್ಕಯ್ಯ ಮಹಾದಾಸಿ ಹೆಗಡೆ ಮಹಾದೇವ ಶಕ ಸಾವಿರದ ನೂರ ಹನ್ನೊಂದು ಕಿಲಕ ಅಮಾವಾಸ್ಯೆ ಶುಕ್ರವಾರ ಕ್ರಿಸ್ತ ಶಕ ಸಾವಿರದ ನೂರ ಎಂಬತ್ತೆಂಟು ಆಗಸ್ಟ್ ಇಪ್ಪತ್ನಾಲ್ಕು ಇಟ್ಟಿಗೆ ಗೋಡೆ ಹೊಂದಿದ ಏಕೈಕ ಹೊಯ್ಸಳ ದೇವಸ್ಥಾನ.
ಲಿಂಗದಲ್ಲೇ ಶಿವನ ಮುಖ, ದ್ವಿಭುಜ ದೇವಿ, ಗಣಪತಿ, ಕಡಚಲನಲ್ಲಿ ತಿರುಗಿಸಿದ ಕಂಬಗಳು, ನವರಂಗ, ಸುಖನಾಸಿ, ಗರ್ಭಗುಡಿ ಎಲ್ಲವೂ ಹೊಂದಿದೆ. ಸೊ ಈ ಒಂದು ದೇವಸ್ಥಾನವಾದ ಜೀರ್ಣೋದ್ಧಾರವನ್ನು ಧ ಶ್ರೀ ಶ್ರೀ ಧರ್ಮಸ್ಥಳ ಶ್ರೀ ಕ್ಷೇತ್ರ ಧರ್ಮಾಧಿಕಾರಿಗಳು ಶ್ರೀ ವೀರೇಂದ್ರ ಹೆಗ್ಗಡೆಯವರು ಈ ಒಂದು ದೇವಸ್ಥಾನದ ಒಂದು ಜೀರ್ಣೋದ್ಧಾರವನ್ನು ನಡೆಸಿಕೊಟ್ಟಿದ್ದಾರೆ. ಆರಂಭ ಆಗಿದ್ದು ಜೀರ್ಣೋದ್ಧಾರ ಮೂವತ್ತೊಂದು ಹತ್ತು ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಭಾನುವಾರ, ಮುಕ್ತಾಯ ಇಪ್ಪತ್ನಾಲ್ಕು ಎಂಟು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಬುಧವಾರ. ಹನ್ನೆರಡು ಕಂಬಗಳ ಮುಖಮಂಟಪ ನಿರ್ಮಾಣ, ಭಕ್ತಾದಿಗಳಿಂದ ಅರ್ಪಣೆ. ಸೊ ಇದು ಅರ್ಪಣೆ ಆಗಿದ್ದು ಶನಿವಾರ ಹದಿನಾಲ್ಕನೇ ಸೆಪ್ಟೆಂಬರ್ ಎರಡು ಸಾವಿರದ ನಾಲ್ಕು. ಸೊ ಯಾರೆಲ್ಲ ಭೇಟಿ ಕೊಟ್ಟಿಲ್ವೋ ದಯವಿಟ್ಟು ಒಮ್ಮೆ ಭೇಟಿ ಕೊಡಿ. ವಾರ್ಷಿಕ ಜಾತ್ರೆ ಶಿವರಾತ್ರಿ ದಿನ ವಿಜೃಂಭಣೆಯಿಂದ ನಡೆಯುತ್ತೆ. ಯಕ್ಷಗಾನ, ಪೌರಾಣಿಕ ನಾಟಕ ಇದೆಲ್ಲ ಏರ್ಪಾಡು ಮಾಡಿರ್ತಾರೆ. ಸೊ ಒಮ್ಮೆ ಭೇಟಿ ಕೊಡಿ. Please subscribe to Hasanmukhi Vlogs. ಧನ್ಯವಾದಗಳು.